ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ತುಂಬಾ ಕಡಿಮೆ ಇದೆ. ಎರಡು ನಿಮಿಷದಲ್ಲಿ ನಿಮ್ಮ ಅನಿಸಿಕೆ ಕಾರ್ಯಕ್ರಮದ ಬಗ್ಗೆ ತಿಳಿಸಿ. ಒಂದು ಸಮಿತಿ ಮಾಡಬೇಕು. ಸಮಿತಿ ಮಾಡ್ಬಿಟ್ಟು ಸಾಮಾಜಿಕ ನಾಯಕತ್ವ ಹೋಗ್ಬೇಕು. ಮೆರವಣಿಗೆ ಇರುವುದಕ್ಕೆ ಎಷ್ಟು ಅದು ಹಾಗೆ ಆಗುತ್ತೆ. ಆದ್ರೆ ಏನಪ್ಪಾ ಅಂತಂದ್ರೆ ಒಬ್ಬ ನಾಯಕತ್ವ ಬೇಕು, ನಾಯಕತ್ವ ಬೇಕು, ಸಾಮಾಜಿಕ ನಾಯಕತ್ವ ಹೋಗ್ಬೇಕು. ಇದು ಮೊದಲನೇ ಚರ್ಚೆ ಆಗ್ಬೇಕು. ಆದ್ಮೇಲೆ ನಾಯಕರು ಕೂರಿಸಿದ್ಮೇಲೆ ಅವ್ರು ಮುಂದೆ ಬಂದು ನಿಮ್ಮ ಅಭಿಪ್ರಾಯ ಎರಡೆರಡು ನಿಮಿಷದಲ್ಲಿ ಹೇಳಿ ಮಾತಾಡ್ಬೇಕು. ಮುಂದೆ ಬನ್ನಿ.
ಈ ದಿನ ಸಮಾಜ ಮುಖಂಡರುಗಳೆಲ್ಲ ಸೇರಿರ್ತಕ್ಕಂಥ ಎಲ್ರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ, ಈ ಸಭೆಗೆ ಕಾರಣಭೂತರಾದಂತ ಕರೆಯ ಕರೆದು ಜನ ಸೇರಿದಂತ ಕಾರಣಭೂತರಾದಂತ ನಮ್ಮ ವಿವಿಧ ಮುಂಗ ಮುಖಂಡರಾದಂತ ವಿಶ್ವಕರ್ಮ ಸಮಾಜ ಸಭೆಯನ್ನ ಕರೆದಿರೋ ಉದ್ದೇಶ ಒಂದೇ, ಎಲ್ಲರೂ ಒಗ್ಗಟ್ಟಾಗಿ ಮಾಡೋಣ, ಇಷ್ಟರೇ ಆದಂತ ಭಿನ್ನಾಭಿಪ್ರಾಯಗಳು ಈ ವರ್ಷ ಆಗೋದು ಬೇಡ, ಎಲ್ಲರೂ ಒಗ್ಗಟ್ಟಾಗಿ ಮಾಡೋಣ ಅನ್ನೋ ಒಂದು ಅಭಿಪ್ರಾಯದಿಂದ ಈ ಪೂರ್ವಭಾವಿ ಸಭೆನ ಕರೆದಿರೋದು. ಒಂದು ಸಾಮೂಹಿಕ ನಾಯಕತ್ವದಲ್ಲಿ ಹೋಗ್- ಹೋಗೋದಾದ್ರೆ ಕೆಲವೊಂದು ಅವ್ರವ್ರದೇ ಆದಂತ ಏ ಅವ್ರವ್ರ ಅವ್ರು ಮಾಡ್ಕೋತಾರೆ, ಅವ್ರ ಅವ್ರು ಮಾಡ್ತಾರೆ, ಅವ್ರ ಎಲ್ಲರ ಮನಸ್ಸಲ್ಲಿ ಅದೇ ಬರುತ್ತೆ. ಆದ್ರಿಂದ ಒಂದು ಸಮಿತಿ ಅಂತ ಮಾಡಿ ಆ ಸಮಿತಿಗೆ ನಿಯ- ಜವಾಬ್ದಾರಿ ಕೊಟ್ಟಾಗ ಆ ಸಮಿತಿ.
ಎಲ್ಲರಿಗೂ ವಿಶ್ವಕರ್ಮ ಸಮಾಜದ ಪರವಾಗಿ ಸ್ವಾಗತವನ್ನು ಕೋರ್ತಾ, ವೇದಿಕೆ ಮೇಲೆ ಮುಖಂಡರಿಗೆ ವಂದಿಸುತ್ತಾ ಹಾಗೂ ಈ ಈ ಪೂರ್ವ ಸಭೆಗೆ ಆಗಮಿಸಿದಂತ ಎಲ್ಲ ಸಂಘ ಸಂಸ್ಥೆ ಅಧ್ಯಕ್ಷರು, ಪದಾಧಿಕಾರಿಗಳಿಗೆ ವಂದಿಸುತ್ತಾ, ಏನು ನಾವು ಹಿಂದೆ ಎಲ್ಲ ಮಾಡ್ತಿದ್ದು ಒಂದು ತಿಂಗಳ ಹಿಂದೆನೆ. ಯಾಕೆ ಅಂದ್ರೆ ಒಂದು ತಿಂಗಳು ಯಾವ ಅವಕಾಶ ಬೇಕು ಅಂದ್ರೆ, ನಾವು ಹದಿನೈದು ದಿನದಲ್ಲಿ ಕರೆದಾಗ ಅವ್ರು ಪಾಂಪ್ಲೆಟ್ಸ್ ಮಾಡಿ ಪ್ರಚಾರ ಮಾಡಿ ನೂರ ಇಪ್ಪತ್ತು ಹಳ್ಳಿಗೆ ಹೋಗ್ಬೇಕು, ಅರವತ್ತಾರು ವಾರ್ಡ್ ಇದೆ. ಈಗ ಐದು ಜನ ಮುಖಂಡರು ಮಾಡಿದ್ರು ಹೋದ್ ಸರಿ. ಯಾಕಂದ್ರೆ ನಾವು ಜಯಂತಿನ ಮಾಡಿ ಅವಾಗೆಲ್ಲ ಸಲಹೆ ಕೊಟ್ಟರದಷ್ಟೇ ನಮ್ದು. ಅವಾಗ ಐದು ಜನ ಕೊಟ್ಟ ಸಂದರ್ಭದಲ್ಲಿ ಐದು ಜನ ಏನ್ ಮಾಡಿದ್ರು? ಬರೀ ಕೇವಲ ಐದು ದಿನದಲ್ಲಿ ಏನಾದ್ರು ಮಾಡಿಕಾಗ್ತದ? ನೂರ ಇಪ್ಪತ್ತಳ್ಳಿ ಹೋಯ್ಕಾಯ್ತಾ? ನಾವು ಕೇವಲ ಇವಾಗ ಅಂದ್ರು ಕೆಲವು ಮುಖಂಡರಂದ್ರು, ನಾವು ಮೈಸೂರು ನಗರ, ಮೈಸೂರು ತಾಲೂಕೆಲ್ಲ ಸೇರಿಸಿ ಒಂದ್ ಲಕ್ಷದ ಅರವತ್ತು ಸಾವಿರ ಜನ. ಅಟ್ಲೀಸ್ಟ್ ನಮ್ಮ ಕಲಾಮಂದಿರದ ಇರೋದು ಎಷ್ಟು? ಕೇವಲ ಎರಡು ಸಾವಿರ ಜನ ನಾವು ಸೇರ್ಲಿಲ್ಲ.
ಅಲ್ಲಿ ಜನ ತೋರಿಸ್ಬೇಕು. ಆ ಜನ ತೋರ್ಸಕ್ಕೆ ಯಾರೇ ಒಂದು ಕಮ್ಮಿ ನನ್ನ ಸಲಹೆ ಯಾರು ಅನ್ಯಾಗಿ ಪಾಸ್ಬಾರ್ದು. ಒಂದು ಇಷ್ಟು ಜನಕ್ಕೆ ಕರ್ಕೊಂಡ್ಬರುವಂತ ಒಂದು ಸದಸ್ಯರುಗಳು ಆಯ್ಕೆ ಆಗ್ಬೇಕು ಅಂತ ನನ್ನ ಭಾವನೆ. ಆ, ಒಂದು ಸದಸ್ಯರುಗಳಾದ್ರೆ ಅಲ್ಲಿ ಜನ ಸೇರಿದ್ರೆ ಆ ಕಾರ್ಯಕ್ರಮ ಎಲ್ಲ ಸಮಾಜದ ಬಂಧುಗಳಿಗೂ ಒಂದು ಗೌರವ ಸಿಗುವಂತ ಒಂದು ಕಾರ್ಯಕ್ರಮ ಆಯ್ತಿದೆ ಅಂತ ನಾನು ಭಾವಿಸ್ತೀನಿ. ನಾನು ಮಾತಾಡಕ್ಕೆ ಅವಕಾಶ ಕೊಟ್ಟೆ ಎಲ್ಲರಿಗೂ ವಂದಿಸಿ ನಾನು ಮಾತು.
ಇಷ್ಟು ವರ್ಷಕ್ಕೆ ಪೂರ್ವಭಾವಿ ಸಭೆಗೆ.
ಜನ ಸೇರ್ತಾರೆ ಅಂದ್ರೆ ಒಬ್ಬ ನಾಯಕ ಒಬ್ಬ ನಾಯಕ ಸೇರಿ ಸೇರ್ತಿರೋದಕ್ಕೆ, ಅದರಲ್ಲಿ ಬೇರೆಯವರೆಲ್ಲ ಕೈ ಜೋಡಿಸಿರೋದಕ್ಕೆ. ಮಾಜಿ ಕಾರ್ಪೊರೇಟರ್ ಹೇಳ್ದಂಗೆ ಜನ ಬೇಕು. ನಾವ್ ಏನೇ ಮಾಡಿದ್ರು ಸರ್ಕಾರ ನಮ್ನ ನೋಡ್ತಾ ಇರ್ತದೆ. ಪ್ರತಿಯೊಂದ್ ಸಾರಿನೂ ಸರ್ಕಾರ ಇಂಟೆಲಿಜೆಂಟ್ ರಿಪೋರ್ಟ್ ತಗೋತಾ ಇರ್ತದೆ. ವಿಶ್ವಕರ್ಮ ಜನಾಂಗ ನಾವು ಏನೋ ಒಂದು ಅವ್ರಿಗೆ ಕಾನೂನಾತ್ಮಕ ಮಾಡ್ಕೊಂಡಿದೀವಿ, ಅವ್ರಿಗೆ ಜಾಗ ಕೊಟ್ಟಿದ್ದೀವಿ, ಎಷ್ಟು ಜನ ಸೇರಿಸ್ತಾರೆ, ಏನೇನ್ ಕ್ರಮ ಕೈಗೊಳ್ತಾರೆ, ಏನೇನ್ ನಿರ್ಣಯ ತಗೋತಾರೆ, ಅದು ಸರ್ಕಾರಕ್ಕೆ ಮನವಿ ಒಯ್ತಾ ಇರ್ತದೆ. ನಾವ್ ಏನು ತಗೊಳ್ಳದಂತೆ ಕಚ್ಚಾಡಿದ್ರು ಹೋಯ್ತದೆ, ಚೆನ್ನಾಗ್ ಮಾಡಿದ್ರು ಹೋಯ್ತದೆ. ಈಗಾಗಲೇ ಹತ್ತು ವರ್ಷ ವಿಶ್ವಕರ್ಮ ಜಯಂತಿ ಸ್ಟಾರ್ಟ್ ಆಗಿಕ್ಕೆ ಒಂದು ಇದಾಗಿದೆ. ಹತ್ತು ವರ್ಷದಿಂದಲೂ ನಾವು ಹಿಂಗೆ ಮಾಡ್ತಾ ಇದೀವಿ. ನಾವು ಒಬ್ಬರಿಗೆ ಒಬ್ಬ ನಾಯಕನ್ಗೆ ಬೆಲೆ ಕೊಡ್ತಾ ಇಲ್ಲ. ಈಗ ನಾವೇನ್ ಮಾಡ್ಬೇಕು ಅಂದ್ರೆ ಒಬ್ಬ ನಾಯಕ ಮಾಡ್ಕೋಬೇಕು. ಈಗ ಒಬ್ಬ ನಾಯಕನಿಂದಾನೆ ಅವರು ಒಂದು ನಾಲ್ಕೈದು ಜನ ಸೇರ್ಕೊಂಡು ಇಷ್ಟು ಜನ ಸೇರ್ಸಿದ್ರು. ಈಗ ನಾವು ಇನ್ನೂ ಒಂದ್ ತಿಂಗಳದೆ, ಒಂದ್ ತಿಂಗಳು ನಾವೇನ್ ಮಾಡ್ಬೇಕು, ಈಗ ನಾವು ಒಬ್ಬ ನಾಯಕನ ಸೆಲೆಕ್ಟ್ ಮಾಡ್ಕೊಂಡು ಅದರಲ್ಲಿ ಒಂದು ಏನೇನು ಆ ಈಗ ಹೇಳಿದ್ರಿ ಎಲ್ಲ ಆ ಇದು ಮಾಡ್ಬೇಕಂತ, ಆ ಹತ್ತು ಹತ್ತನ್ನ ಇದ್ ಮಾಡ್ಕೋಬೇಕು. ಯಾವ್ದನ್ನ ಏನೇನ್ ಮಾಡ್ಬೇಕು ಕಮಿಟಿಗಳನ್ನ, ಯಾವ್ದೋ ಸ್ವಾಗತ ಕಮಿಟಿ, ವೇದಿಕೆ ಕಮಿಟಿ, ಜನ ಸೇರ್ಸ ಕಮಿಟಿ, ದುಡ್ಡು ಕಮಿಟಿ, ಸುಮಾರು ಕಮಿಟಿಗಳಿವೆ. ಎಲ್ಲ ಫಸ್ಟ್ ಕಮಿಟಿ ಮೊದಲು ಬಜೆಟ್ ಮಾಡ್ಕೋಬೇಕು. ಈ ಕಾರ್ಯಕ್ರಮ ನಾವ್ ಹೆಂಗ್ ಮಾಡ್ಕೋಬೇಕು, ಏನ್ ಮಾಡ್ಬೇಕು, ಯಾವ ತರ ಮೆರವಣಿಗೆಗೆ ಎಷ್ಟು ಖರ್ಚು, ವೇದಿಕೆ ಖರ್ಚು, ಪ್ರಚಾರಕ್ಕೆ ಎಷ್ಟು ಖರ್ಚು. ಫಸ್ಟ್ ಒಬ್ಬ ಭೇಟಿನ ಕರೆಕ್ಟ್ ಆಗಿದ್ರೆ ಅವನ್ಗೆ ಮರ್ಯಾದೆ ಕೊಟ್ಕೊಂಡು ನಾವು ಕರೆಕ್ಟ್ ಆಗಿ ಮಾಡ್ಕೊಂಡು ಹೋದ್ರೆ ಕರ್ನಾಟಕಕ್ಕೆ ನಾವು ವಿಧಾನಸೌಧಕ್ಕೆಲ್ಲ ಎಲ್ಲದಕ್ಕೂ ನಾವು ಒಂದು, ಯಾಕಂದ್ರೆ ನಮ್ ಎಂ ಎಲ್ ಎ ಇಲ್ಲ, ಎಂ ಪಿ ಇಲ್ಲ, ನಾವು ಜನ ಸೇರಿಸೇ ನಮ್ಮ ನ್ಯಾಯ ತಗೋಬೇಕು. ನಾವು ಜನ ಸೇರಿಸ್ತಿಲ್ಲ ಅಂದ್ರೆ ನಮ್ಗೇನು ಸಿಗ್ತಾ ಇಲ್ಲ. ನಾವು ವಿಶ್ವಕರ್ಮ ಅಂತ ಹೋದ್ರೆ ನಾವೇನಾದ್ರು ಒಂದು ಅರ್ಜಿ ಕೊಟ್ರು ನಮ್ಗೇನು ಬೆಲೆ ಸಿಗ್ತಾ ಇಲ್ಲ. ಬೇರೆ ಜನ ಬರೀ ಫೋನ್ ಮಾಡಿ ಹೇಳಿದ್ರೆ ಅವ್ರ ಕೆಲಸ ಆಯ್ತದೆ. ನಾನು ಎಲ್ಲಾ ಆಫೀಸ್ಗೂ ಹೋಗ್ತಾ ಇದ್ದೀನಿ, ಎಲ್ಲಾ ಜನಾಂಗ ನೋಡ್ತಾ ಇದ್ದೀನಿ. ನಾವು ಐವತ್ತು ಸಾರಿ ಸುತ್ತಿದ್ರು ನಮ್ ಕೆಲಸ ಆಯ್ತಾ ಇಲ್ಲ. ಬೇರೆ ಜನ ಎಲ್ಲೋ ಕುಂತ್ಕೊಂಡು ಒಂದ್ ಫೋನು, ಅವ್ರಿಗೆ ಎಂ ಎಲ್ ಎ ಇರ್ತಾರೆ, ಎಂ ಪಿ ಇರ್ತಾರೆ, ಅವ್ರ ಕೆಲಸ ಆಯ್ತಾ ಇರ್ತದೆ, ನಮ್ ಕೆಲಸ ಆಯ್ತಾ ಇಲ್ಲ. ನಮ್ಗೆ ಒಂದು ಅವಕಾಶ ಇದೆ, ಒಂದು ಜಯಂತಿ ಇದೊಂದು ಮತ್ತೆ ಅಮರ ಶಿಲ್ಪಿದು ಎರಡಕ್ಕೂ ಜನ ಸೇರಿಸಿ ಈಗ ಏನು ಒಂದು ಸಂಘ ಸಂಸ್ಥೆ ನಾವೆಲ್ಲ ಒಟ್ಟಾಗಿ ಇದು ಮಾಡಿದ್ರೆ ನಾವೆಲ್ಲ ಒಂದ್ ಎರಡ್ ಸಾವಿರ ಜನ ನಾವು ಸೇರ್ಸೇ ಸೇರಿಸ್ತೀವಿ ಅಂತ ಭಾವಿಸ್ತಾ ಒಬ್ಬನ ನಾಯಕ ಮಾಡ್ಕೊಂಡು ಆಮೇಲೆ ಉಪ ಸಮಿತಿ ಮಾಡುವಂತ ನನ್ನ ಭಾವನೆ.
ನಮಸ್ಕಾರ. ಎಲ್ಲರೂ ಕೂಡ ಈ ದಿನ ಪೂರ್ವ ಸಭೆಗೆ ಅತಿ ಹೆಚ್ಚಿನ ಸಂಖ್ಯೆ ಬಂದು ಇದೇ ನಮಗೆ ತೋರಿಸ್ತದೆ, ಮುಂದೆ ಆಗೋ ಕಾರ್ಯಕ್ರಮ ಚೆನ್ನಾಗಿ ಮಾಡ್ತೀವಿ ಅನ್ನುವಂತ ಉದ್ದೇಶ ಇಲ್ಲೇ ನಮಗೆ ತೋರಿಸ್ತಾ ಇದೆ. ಆ ದಿವಸದಿಂದ ನೀವೆಲ್ಲರೂ ಕೂಡ ಹಳೇದು ಏನೇ ಇದ್ರು ಅದನ್ನೆಲ್ಲ ಭಿನ್ನಾಭಿಪ್ರಾಯಗಳನ್ನ ಬಿಟ್ಬಿಡಿ. ಎಲ್ಲ ಅವ್ರು ಯಾರೋ ಹೇಳಿದ್ರು, ಅವ್ರು ಹೇಳ್ದಂಗೆ ಎಲ್ಲಾರ ಮನೇಲೂ ಎಲ್ಲ ಇರ್ತಕ್ಕಂಥ ಸಮಸ್ಯೆಗಳು. ಆದ್ರೆ ಆ ಜಯಂತಿ ಅನ್ನೋ ಯಾಕೆ ಬಂದಿದೆ ಅಂದ್ರೆ ನಾವೆಲ್ಲರೂ ಒಂದ್ ದಿವಸ ಅಲ್ಲಿ ಸೇರ್ಬೇಕು ಅನ್ನೋದಕ್ಕೆ ಅದು ಬಂದಿರತಕ್ಕಂಥ ಜಯಂತಿ. ಇದನ್ನ ನಾವು ಭಾವಿಸ್ಕೋಬೇಕು. ನಾವ್ ಏನೇ ಇದ್ರು ನಾವು ಅದನ್ನೆಲ್ಲ ಮರೆತು ಆ ದಿನ ಒಂದು ದೊಡ್ಡ ಮಟ್ಟದಲ್ಲಿ ಸೇರಿ ಆ ಸಭೆನ ಯಶಸ್ವಿ ಮಾಡಬೇಕು. ಇದು ನನ್ನ ಅಭಿಪ್ರಾಯ. ನನ್ನ ಪ್ರಕಾರ ಹೇಳೋದಾದ್ರೆ ಈ ಬಾರಿ ಮೆರವಣಿಗೆನೂ ಮಾಡಬೇಕು, ಕಾಳಪ್ಪನ ದೇವಸ್ಥಾನದಿಂದನೂ ಹೊರಡಬೇಕು, ದೊಡ್ಡ ಕಲಾಮಂದಿರದಲ್ಲೇ ಮಾಡಬೇಕು. ಕಾರಣ ಇಷ್ಟೇನೆ, ಇವ್ರು ಹೇಳಿದ್ರು, ನಾನು ನಮಗೂ ಕೂಡ ಬೇಜಾರಾಗ್ತದೆ. ಎಂ ಎಲ್ ಎಗಳು ನಾವ್ ಹಾಕಿರೋ ಓಟು, ನಾವು ನಮ್ಮಿಂದ ಗೆದ್ದಿರೋರು, ಅವರು ಈ ಸಮಾಜನೇ ಸರಿ ಇಲ್ಲ ಅಂತ ಭಾಷಣ ಮಾಡ್ತಿದ್ದವರೇ ಅರ್ಧಕ್ಕೆ ನಿಲ್ಲಿಸ್ತಾರೆ. ಆಮೇಲೆ ಕೆಲವರು ಏನೇ ಹೇಳಿದ್ರು, ಒಬ್ರಿಗೆ ಯಾರು ಹಾಕ್ಬೇಕಂದ್ರೆ ಎಂ ಎಲ್ ಎಗೆ ಯಾರೋ ಒಬ್ರೊಬ್ರಿಗೆ ಹಾಕಿ ಸ್ವಾಗತ ಮಾಡ್ಕೊಂಡು ಕರ್ಕೊಂಡ್ಬಂದ್ರೆ ಮುಗೀತ್, ಫಿನಿಶ್ ಅಪ್ಪ. ಎಲ್ಲರೂ ಹಾರ ಹಿಡ್ಕೊಂಡು ಹೋಗಿ ಅವ್ರು ಬೆಡ್ಲಿಂದ ಬರೋಕೆ ಬಿಡೋದಿಲ್ಲ, ಕಾಣೋದಿಲ್ಲ ಮೀಡಿಯಾದವ್ರಿಗೆ. ಇದನ್ನೆಲ್ಲ ನಾವು ಬಿಡ್ಬೇಕು. ಆಮೇಲೆ ಒಬ್ಬರನ್ನ ನೀವು ನಾಯಕರಾಗಿ ಆರಿಸಿ, ನಿಮ್ಗೆ ಕಷ್ಟ ಏನು ಅಂತ ನಾನು ಕೇಳೋದು. ಅವ್ನು ಹಾಕ್ಬಿಟ್ಟ, ಅಯ್ಯೋ ನಾನು ಹಾಕ್ಲಿಲ್ಲ, ಯಾಕೆ ನಾವೇ ಮಾಡೋರು? ಆ ದೇಶದಿಂದ ಯಾರು ಆಗಿರ್ಲಿ ಒಬ್ಬರು ನಾಯಕತ್ವನ ನೀವು ಮಾಡಿ. ಒಂದು ಈ ಬಾರಿ ಇದು ನನ್ನ ರಿಕ್ವೆಸ್ಟ್, ಇದು ಈ ಬಾರಿ ಒಂದು ಹದಿನೈದರಿಂದ ಇಪ್ಪತ್ತು ಜನ ಆ ವೇದಿಕೆ ಮೇಲೆ ಕೂರ್ಬೇಕು ಎಂ ಎಲ್ ಎ ಪಕ್ಕದಲ್ಲಿ ನಮ್ಮವರು. ಇದು ನನ್ನ ಅನಿಸಿಕೆ, ಇದು ನನಗೆ ನೋವು. ಯಾಕೆಂದ್ರೆ ನಾವು ಮಾಡ್ತಾ ಇರೋ ಕಾರ್ಯಕ್ರಮ ಯಾರೋ ಬಂದ ಮೇಲೆ ವೇದಿಕೆ ಮೇಲೆ ಕೂತಿರ್ತಾರೆ. ಸಮಾಜದ ಕಾರ್ಯಕ್ರಮ ನಮ್ಮದು, ಕಷ್ಟಪಟ್ಟಿರೋರು ನಾವು, ಜನ ಕರ್ಕೊಬರೋರು ನಾವು, ಊಟ ಹಾಕೋರು ನಾವು. ಯಾರೋ ಬಂದು ಕೂತ್ಕೊಂಡು ಹೋಗುವಂತದಕ್ಕೆ ನೀವು ಅವಕಾಶ ಮಾಡ್ಕೊಡ್ಬೇಡಿ. ನಮ್ಮವರೇ ಒಂದು ಹದಿನೈದರಿಂದ ಇಪ್ಪತ್ತು ಜನ ಕೂರಿಸಿ, ಅವರು ಎಂ ಎಲ್ ಎ ಪಕ್ಕದಲ್ಲಿ ಕೂತ್ರೆ ಇಡೀ ರಾಜ್ಯಕ್ಕೆ ಗೊತ್ತಾಗ್ಬೇಕಾದ್ರು ನಮ್ಮ ಮೈಸೂರ್ದು. ನಮ್ಮ ಮೈಸೂರಿನಲ್ಲಿ ನೋಡಿ ಕಲಿಬೇಕು ಬೇರೆ ಜಿಲ್ಲೆಯವರು. ಯಾಕೆಂದ್ರೆ ನಾವು ಹಿಂದಿಂದ ನೀವೆಲ್ಲರೂ ಕೂಡ ನೋಡಿದ್ರಿ, ನಿಮ್ಮ ನಾಯಕತ್ವದಲ್ಲಿ ನಿಮ್ಮ ಸಲಹೆಯಿಂದಲೇ ನಾವು ಮಾಡಿರೋ ಕಾರ್ಯಕ್ರಮಗಳು. ಮೈಸೂರಿನಲ್ಲಿ ಹೆಂಗಪ್ಪ ಮಾಡ್ತಾರೆ ಅಂತ ಬೇರೆ ಜಿಲ್ಲೆಯವರು ಶಾಕ್ ಆಗ್ತಾರೆ ಅವರು. ಅಂತ ವಿದ್ಯೆ ಇರ್ತಕ್ಕಂಥ ಮೈಸೂರು ಜಿಲ್ಲೆ ವಿಶ್ವಕರ್ಮ ಸಮಾಜದವರು ನೀವೆಲ್ಲರೂ ಕೂಡ ಪರಿಣಿತರೆ. ನಾನು ಬಹಳಷ್ಟು ನೋಡಿದ್ದೀನಿ. ನಾನು ಖರ್ಚು ಮಾಡಿರೋ ದುಡ್ಡು ಕಮ್ಮಿ, ಆದ್ರೆ ನೀವೆಲ್ಲ ನನ್ನ ಜೊತೆ ಸಹಕಾರ ಮಾಡಿ ದುಡ್ಡು ಖರ್ಚು ಮಾಡಿರೋರು ಜಾಸ್ತಿ. ನೀವು ಎಲ್ಲಾನು ನೀವೇ ಮಾಡಿರೋರು. ನಾನು ಒಂದು ಸಣ್ಣ ಫಂಕ್ಷನ್ ಊಟ ಹಾಕ್ಬೇಕಾದ್ರೆ ಹಣ ಬಾಳೆ ಎಲೆ ಊಟ ಹಾಕೋಣ ಅಂತಾರೆ. ಆಮೇಲೆ ಯಾರು ಒಂದು ಹತ್ತು ರೂಪಾಯಿ ಹಾಕಲ್ಲ, ನಾನು ಅದಾಕಣ ಇದಾಕಣ ಅದಾಕಣ ಅಂತೇಳಿ ಜನ ಸಂತೃಪ್ತಿಯಾಗಿ ಹೋಗುವಂತ ಕಾರ್ಯಕ್ರಮಗಳನ್ನು ನಾವು ಮಾಡಿದೀವಿ. ಆ ದೇಶದಿಂದ ಇನ್ನು ಮುಂದಕ್ಕೆ ಈಗೇನಾಗಿದೆ ಅದನ್ನೆಲ್ಲ ನಾವು ಮರ್ತುಬಿಟ್ಟು ಮುಂದಕ್ಕೆ ಏನೋ ಈ ಕಮಿಟಿ ಆಗ್ತದೆ, ಒಬ್ಬನ ನಾಯಕತ್ವ ಮಾಡಿ ಇಪ್ಪತ್ತೈದು ಜನ ಕಮಿಟಿ ಮೆಂಬರ್ಗಳು ಮಾಡಿ ಜನನ ನಾವೆಲ್ಲರೂ ಕರ್ಕೊಬರದ, ಅವ್ರು ಇಪ್ಪತ್ತೈದು ಜನಕ್ಕೆ ಹೋಲಿಸಬಾರ್ದು, ನಾವು ಕರೆಯೋಣ ಜನನ, ಆ ಟೌನ್ ಅನ್ನ ತುಂಬಾ ಭರ್ತಿ ಮಾಡಿ ಆಚೆ ನಿಲ್ಲುವಂತ ಆ ಮಾಡಿ ಆ ಕಾರ್ಯಕ್ರಮನ ಸಕ್ಸಸ್ ಮಾಡೋಣ. ವರ್ಷಕ್ಕೊಂದು ಕಾರ್ಯಕ್ರಮದ ದಿವಸ ನಾವು ಜನ ಕರಲಿಲ್ಲ ಅಂದ್ರೆ ನಾವ್ ಹೆಂಗೆ ಮತ್ತೆ ನಾವ್ ಇನ್ಯಾವ್ದ್ರಲ್ಲಿ ಸಕ್ಸಸ್ ಆಗಿದೀವಿ, ನಾವ್ ಇನ್ನೇನ್ ಕೆಲಸ ಮಾಡ್ತಾ ಇದೀವಿ ಹೋಗ್ಲಿ.
ಎಲ್ಲ ಬರ್ಬೇಕು.
ಲಿಂಗಚಂದ್ರ ಕರೆ ಕುಮಾರ
ಚಂದ್ರು
ಹೋಗಿದ್ದಾರೆ, ಹೋಗಿದ್ದಾರೆ, ತರಕ್ ಹೋಗಿದ್ದಾರೆ ಬನ್ನಿ ಅಲ್ಲಿ.
ಲೀಡರ್ ಆಗಿರೋ ನೀನೇ ಮುಂದೆ ಕೊಟ್ಟು ಕೊಡೋದು.
ಅಲ್ಲೇ ಅಲ್ಲಿ
ಚೆನ್ನಾಗಿರ್ಲಿ.
ನಮ್ಮ ಕುಮಾರ ಎಲ್ಲ ಒಯ್ಲೇಳು.
ಅಲ್ಲೇ ಅಲ್ಲಿ.
ಕುಮಾರ
ವಾಯ್ಸ್ ವಾಯ್ಸ್ ಕೊಡ್ಬೇಕು.
ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಹದಿನೇಳರ ಈ ವಿಶ್ವಕರ್ಮ ಪೂಜಾ ಮಹೋತ್ಸವದ ಪೂರ್ವಭಾವಿ ಸಭೆಯನ್ನು ಇವತ್ತು ಸಮಾಜದ ಎಲ್ಲ ಅಧ್ಯ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಸಂಘದ ಸಮಾಜದ ಎಲ್ಲ ಮೈಸೂರು ಜಿಲ್ಲೆಯ ಎಲ್ಲ ಸಮಾಜದ ಬಂಧುಗಳ ಸಮ್ಮುಖದಲ್ಲಿ ಇವತ್ತು ವಿಶ್ವಕರ್ಮ ಪೂಜಾ ಮಹೋತ್ಸವದ ಅಧ್ಯಕ್ಷರಾಗಿ ಉಚ್ಚಪಂಚರಾದಂಥ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಅದರಿಂದ ಈ ಒಂದು ಕಾರ್ಯಕ್ರಮವನ್ನು ಮೆರವಣಿಗೆ ಮೂಲಕ ಕಾಳಿ ಕಾಳಿಕಾಂಬ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ವಿಶ್ವಕರ್ಮ ಫೋಟೋವನ್ನು ಮೆರವಣಿಗೆ ಮೂಲಕ ಅದ್ಧೂರಿಯಾಗಿ ಅದ್ಧೂರಿಯಾಗಿ ಪೂಜಾ ಕುಣಿತ, ಡೊಳ್ಳು ಕುಣಿತ, ಮತ್ತು ವೀರಗಾಸೆ ಹಾಗೂ ಕಳಸ ಹೊತ್ತ ಮಹಿಳೆಯರ ಒಂದು ಒಂದು ಸಂಘದ ಅವರ ಎಲ್ಲ ಒಮ್ಮತದಿಂದ ಹಾಗೂ ನಂದಿಕಂಬದ ಪೂಜೆ ಮಾಡಿ ನಂದಿಕಂಬ ಕುಣಿತ ಹಾಗೂ ಎಲ್ಲ ಸಮಾಜದ ಬಂಧುಗಳು ಆ ಮೆರವಣಿಗೆಯಲ್ಲಿ ಟ್ಯಾಬ್ಲೋಗಳು ಮಾಡಿ ಇಡೀ ಮೈಸೂರು ತಾಲೂಕಿನ ಹಳ್ಳಿ ಗ್ರಾಮಾಂತರಗಳಿಂದಲೂ ಸಹ ಟ್ಯಾಬ್ಲೋಗಳು ಮಾಡಿ ಸಮಾಜದ ಸಮ ಸಮಾರಂಭದ ಕಲಾಮಂದಿರಕ್ಕೆ ಮೆರವಣಿಗೆ ಮೂಲಕ ಅದ್ಧೂರಿಯಾಗಿ ಕರೆದುಕೊಂಡು ಹೋಗಿ ಇಲ್ಲಿ ಆ ಸಮ ಸಮಾರಂಭದ ಸಮಾಜದ ಸಮಾರಂಭದ ಅಧ್ಯಕ್ಷತೆಯನ್ನು ನಮ್ಮ ಉಸ್ತುವಾರಿ ಮಂತ್ರಿಗಳಾದಂಥ ಎಚ್ ಸಿ ಮಹದೇವಪ್ಪನವ್ರು ಕರೆಸಿ, ಮತ್ತು ಮೈಸೂರು ಅಲ್ಲಿ ಚಾಮರಾಜ ಕ್ಷೇತ್ರದ ಹರ್ಷಗೌ ಹರ್ಷಕುಮಾರ್ ಗೌಡರು ಹಾಗೂ ಮೈಸೂರು ಎಂ ಪಿಗಳಾದಂಥ ಒಡೆಯರವರು ಹಾಗೂ ಇನ್ನೂ ಎಲ್ಲ ನಮ್ಮ ಮೈಸೂರು ಜಿಲ್ಲೆಯ ಎಲ್ಲ ಶಾಸಕರು, ಸಚಿವರು ಅವರೆಲ್ಲರೂ ಕರೆಸಿ ಆ ವೇದಿಕೆಯಲ್ಲಿ ಕೂರಿಸಿ ಈ ಒಂದು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಬೇಕು ಅಂತ ಹೇಳಿ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತೀವಿ ಅಂತ ನಾನಾದರೂ ಬಯಸಿ ಹೇಳ್ತಾ ಇದ್ದೀನಿ. ಸುಮಾರು ಒಂದು ಎರಡು ಸಾವಿರದಿಂದ ಐದು ಸಾವಿರ ಜನದವರೆಗೆ ಸೇರ್ಬೋದು ಮಂದಿರದಲ್ಲಿ. ದಿನಾಂಕ ಹದಿನೇಳು ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು.
ಈ ಸಭೆಯಲ್ಲಿ ನಮ್ಮ ಸಮಾಜದ ಹಿರಿಯ ಮುಖಂಡರಾದಂಥ ಹುಚ್ಚಪ್ಪಾಚಾರ್ಯರವರನ್ನ ಮುಂದೆ ನಡೀತಕ್ಕಂಥ ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಜಯಂತಿಯ ಅಧ್ಯಕ್ಷತೆಯನ್ನು ನಾವು ಅವರಿಗೆ ಎಲ್ಲ ಸಮಾಜದ ಸಮ್ಮುಖದಲ್ಲಿ ವಹಿಸಿದ್ದೀವಿ. ಅವ್ರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೀತದೆ. ಕಾಳಮ್ಮನ ದೇವಸ್ಥಾನದಿಂದ ಹೊರಟು ಪೂಜೆ ಪೂಜಾ ಕುಣಿತ ಮತ್ತು ಇತರೆ ಎಲ್ಲ ಟ್ಯಾಬ್ಲೋಗಳ ಸಮೇತವಾಗಿ ಮೆರವಣಿಗೆ ಮುಖಾಂತರ ಕಲಾಮಂದಿರಕ್ಕೆ ಬಂದು ಸೇರುತ್ತೆ. ಕಲಾಮಂದಿರದಲ್ಲಿ ಅದ್ದೂರಿಯಾಗಿ ಈ ವರ್ಷ ಕಾರ್ಯಕ್ರಮನ ಮಾಡಬೇಕು ಅಂತೇಳಿ ನಾವೆಲ್ಲರೂ ಕೂಡ ಆಯೋಜನೆ ಮಾಡಿದ್ದೀವಿ. ಇದಕ್ಕಾಗಿ ಎಲ್ಲ ಸಮಾಜದ ಗ್ರಾಮೀಣ ಪ್ರದೇಶ, ನಗರ ಪ್ರದೇಶ, ತಾಲೂಕಿನಿಂದ ಎಲ್ಲ ಸಮಾಜ ಬಂಧುಗಳು ಕೂಡ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಡಬೇಕು. ಹುಚ್ಚಪ್ಪಾಚಾರ್ಯರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯೋದಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸಿ ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಸಮಾಜದವರಲ್ಲಿ ಮತ್ತು ಎಲ್ಲ ಸಮಾಜ ಸಮ್ಮುಖದಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಎನ್ ಚಂದ್ರು, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ.
ನಿಂಗಣ್ಣ, ನಿಂಗಣ್ಣ ಮಾತಾಡ್ರಿ ಹೇಳು. ಮಿಸ್ ಮಾಡು.
ಇವತ್ತು ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಹದಿನೇಳು ವಿಶ್ವಕರ್ಮ ಜಯಂತ್ಯೋತ್ಸವ ಸಮಿತಿಗೆ ಪೂರ್ವಭಾವಿ ಸಭೆ ಇತ್ತು. ಇವತ್ತು ಈ ಈ ಸಭೆಯಲ್ಲಿ ಒಟ್ಟಿಗೆ ವಿಶ್ವಕರ್ಮ ಸಮಾಜದ ಎಲ್ಲ ಸಂಘ ಸಂಸ್ಥೆ ಆಶ್ರಯದಲ್ಲಿ ಇವತ್ತು ಹುಚ್ಚಪ್ಪಾಚಾರ್ಯರನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದೆ. ಅವ್ರಿಗೆ ಸ ನಮ್ಮ ಎಲ್ಲ ಪರವಾಗಿ ಹೃದಯ ಹೃದಯಪೂರ್ವಕವಾದ ಧನ್ಯವಾದ ತಿಳಿಸ್ತಾ, ಮತ್ತು ನಮ್ಮದು ಏನು ವಿಶ್ವಕರ್ಮ ಸಮಾಜ ಮೊದಲಿಂದ ಗೊತ್ತು ನಿಮಗೆಲ್ಲ, ಒಂದು ಸಣ್ಣ ಸಮಾಜ. ಆದರೆ ಇವತ್ತು ಕೆ ಪಿ ನಂಜುಂಡಿಯವರ ಒಂದು ಪರಿಶ್ರಮದಿಂದ ನಮ್ಮ ಮುಖಂಡರ ಒಂದು ಹೋರಾಟದ ಫಲವಾಗಿ ಇವತ್ತು ವಿಶ್ವಕರ್ಮ ಜಯಂತಿ ಸರ್ಕಾರದ ವತಿಯಿಂದ ಆಚರಣೆ ಮಾಡ್ತಿದೆ. ಆದರೆ ನಾವು ಏನು ವಿಶ್ವಕರ್ಮ ಜಯಂತಿ ಒಂದು ಆಚರಣೆ ಮಾಡಿದ ತಕ್ಷಣ ವಿಶ್ವಕರ್ಮ ಸಮಾಜ ಅಭಿವೃದ್ಧಿ ಹೊಂದುತ್ತೆ ಅನ್ನೋದೆಲ್ಲ ನಮ್ದು ಇನ್ನೂ ಭ್ರಮೆಲೇ ಇದ್ದೀವಿ. ನಾವು ಯಾವುದೇ ರೀತಿ ಒಂದು ವಿಶ್ವಕರ್ಮ ಸಮಾಜದ ಒಂದು ಜಯಂತ್ಯೋತ್ಸವದಲ್ಲಿ ಒಂದು ಮನವಿ ಕೊಟ್ಟರೆ ಆ ಮನವಿನೂ ಕೂಡ ಒಂದು ಶಾಸಕರಾಗಲಿ ಸಚಿವರಾಗಲಿ ಅವ್ರುಗಳು ಕೂಡ ನಮ್ಮನ್ನ ಒಂದು ತಿರಸ್ಕರಿಸ್ತಾರೆ. ಏನಪ್ಪ ಅಂದರೆ ಇವತ್ತೊಂದು ಕೊಡ್ತು ಅಂದ್ರೆ ಮೊದಲ ಮೊದಲನೇ ವರ್ಷಕ್ಕೆ ಮರುಸರಿ ಬಂತು ಅಂತಂದ್ರೆ ನೀವು ವಿಶ್ವಕರ್ಮ ಸಮಾಜದ ಒಗ್ಗಟ್ಟಿಲ್ಲ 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 ಅಂತೇಳಿ ಈ ಈ ರಾಜಕೀಯ ಈ ರಾಜಕಾರಣಿ ಗಣ್ಯರ ನಮ್ಮನ್ನ ಒಗ್ಗಟ್ಟನ್ನ ಮುರಿತಾರೆ ಅದ ಮುರಿತಾವ್ರೆ ಅಂತ ಎಲ್ಲೋ ನನ್ನ ಅಭಿಪ್ರಾಯ ಆಗಿದೆ. ಆದ್ದರಿಂದ ದಯಮಾಡಿ ಈ ಸಲ ವಿಶ್ವಕರ್ಮ ಜಯಂತ್ ಜಯಂತ್ಯೋತ್ಸವ ಸಮಿತಿಯಲ್ಲಿ ಇವತ್ತು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಿಂತಿದ್ದೀವಿ. ಈ ಬಾರಿ ಆದರೂ ನಾವು ಮನವಿ ಮಾಡ್ತೀವಿ ಶಾಸಕರಿಗೆ, ಸಚಿವರಿಗೆ. ಈ ಬಾರಿ ಆದರೂ ನಾವು ವಿಶ್ವಕರ್ಮ ಒಂದು ಜಿಲ್ಲೆ, ಮೈಸೂರು ಜಿಲ್ಲೆಯಲ್ಲಿ ವಿಶ್ವಕರ್ಮ ಸಮುದಾಯ ಭವನ ಇಲ್ಲ. ಈ ಬಾರಿ ಆದರೂ ನಮಗೊಂದು ಅವಕಾಶ ಮಾಡಿಕೊಡಿ. ಎಂತೆಂಥ ಸಣ್ಣ ಸಣ್ಣ ಸಮುದಾಯಗಳಿಗೆಲ್ಲ ಆಗಿದೆ, ಆದರೆ ಈ ಬಾರಿನೂ ಇಲ್ಲ. ಅದರಿಂದ ಇವತ್ತು ಏನು ಉಚ್ಚ ಹುಚ್ಚಪ್ಪಾಚಾರ್ಯ ನೇತೃತ್ವದಲ್ಲಿ ಇವತ್ತು ವಿಶ್ವಕರ್ಮ ಜಯಂತಿ ಒಂದೇ ದಿನಕ್ಕೆ ಅಧ್ಯಕ್ಷರಲ್ಲ, ಆ ಒಂದು ವಿಶ್ವಕರ್ಮ ಏನು ಒಂದು ಸಮುದಾಯ ಭವನ ಒಂದು ಭಿನ್ನ ಒತ್ತಡ ಕೊಟ್ಟು ಇನ್ನು ಬರೋ ವರ್ಷದವರೆಗೂ ಅವರು ಅದನ್ನ ಪ್ರೋಗ್ರೆಸ್ ಮಾಡಿ ಅದನ್ನ ಯಶಸ್ವಿಗೊಳಿಸೋ ನಿಟ್ಟಲ್ಲಿ ಅವ್ರು ಕೆಲಸ ಮಾಡಲಿ ಅಂತ ಹೇಳಿ ನಾನು ಆಶಿಸ್ತೇನೆ.
ಕಾರ್ಯಕ್ರಮಕ್ಕೆ ನಮ್ಮ ಹುಚ್ಚಾಪುರ ಆ, ಚಾರ ಅಧ್ಯಕ್ಷರನ್ನ ಮಾಡಿ ಮುಂದಿನ ಹದಿನೇಳನೇ ತಾರೀಕು ಆ, ನಮ್ಮ ಮೈ ಸೆಪ್ಟೆಂಬರ್ ಹದಿನೇಳಕ್ಕೆ ಕಾರ್ಯಕ್ರಮ ನಡೆಯೋದಕ್ಕೆ, ಜಯಂತಿ ಕಾರ್ಯಕ್ರಮಕ್ಕೆ ಅಧ್ಯಕ್ಷರು ಮಾಡಿದ್ವಿ. ಅವ್ರಿಗೆ ವಂದನೆಯನ್ನು ಅರ್ಪಿಸ್ತೇವೆ.